ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರ ಹಾಗೂ ಪ್ರಭುದೇವರ ಸಂಭಾಷಣೆಯನ್ನು ನಾವು ತಿಳಿಯುತ್ತಾ ಇದ್ವಿ. ಅದರ ಮುಂದುವರೆದ ಭಾಗವನ್ನು ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಕಳೆದ ಅಧ್ಯಾಯದಲ್ಲಿ ಪ್ರಭುದೇವರು ನಿನ್ನ ಭಾವನೆಗಳು ಅಂದರೆ ಅಕ್ಕ ಮಹಾದೇವಿಯವರ ಭಾವನೆಗಳು ಶುದ್ಧವಾಗಿದ್ದರೆ ಸೀರೆಯನ್ನ ಬಿಟ್ಟವರು ಕೂದಲಿನಿಂದ ಮುಚ್ಚುವ ಪ್ರಯತ್ನವನ್ನ ಏಕೆ ಬಿಡಲಿಲ್ಲ? ನಿನ್ನ ಅಂತರಂಗದ ನಾಚಿಕೆ ಬಹಿರಂಗದಲ್ಲಿ ವ್ಯಕ್ತವಾಗಿರುವುದು ಸುಸ್ಪಷ್ಟವಾಗಿದೆ ಎಂದು ಕೇಳ್ತಾರೆ. ಆಗ ಅಕ್ಕ ಮಹಾದೇವಿಯವರು ಈ ರೀತಿಯಾಗಿ ಉತ್ತರಿಸುತ್ತಾರೆ. ಮಹಾನುಭಾವ, ನಿಮ್ಮ ಪ್ರಶ್ನೆ ಬಹು ತೀಕ್ಷ್ಣವಾಗಿದೆ, ಆದರೆ ಒಂದು ಸತ್ಯವನ್ನು ಸ್ಪಷ್ಟವಾಗಿ ಸಾರುತ್ತಿದೆ. ನಿಮ್ಮಲ್ಲಿ ನಾನು ಒಂದು ಮಾತು ಕೇಳಬಯಸುತ್ತೇನೆ. ಈ ಜಗತ್ತಿನಲ್ಲಿ ನಾವು ಪರಿಣಾಮದಿಂದ ಕಾರಣಗಳನ್ನು ಅರಿಯುವುದು ಬಹು ಸಾಮಾನ್ಯ ಜ್ಞಾನವಷ್ಟೇ. ಒಂದು ಕಾಯಿ ಹಣ್ಣಾಗಿದೆಯೋ ಇಲ್ಲವೋ ಎಂಬುದನ್ನು ನಾವು ತಿಂದ ಮೇಲೆ ನಿರ್ಧರಿಸುವುದಿಲ್ಲ, ಕೆಲವು ಲಕ್ಷಣಗಳಿಂದ ನಿರ್ಧರಿಸುತ್ತೇವೆ. ಫಲದ ಸಿಪ್ಪೆ ಹಸಿರೆಳೆದು ಕೆಂಬಣ್ಣ ಹೊಂದಿದಾಗ, ಹಳದಿಗೆ ತಿರುಗಿದಾಗ ಅದು ಹಣ್ಣಾಯಿತೆಂದು ನಿಶ್ಚಯಿಸುತ್ತೇವೆ. ಹಾಗೆಯೇ ನಿರ್ಲಿಪ್ತ ದಿಗಂಬರತ್ವವೆಂಬ ಬಣ್ಣ ನನ್ನ ನಿಲುವಿನಲ್ಲಿ ಮೂಡಿದೆ ಎಂದಾಗ ಅಂತರಂಗವು ವಿರಕ್ತಿಯಿಂದ ಪರಿಪಕ್ವವಾಗಿರಲೇಬೇಕೆಂದು ಊಹಿಸುವುದು ಸುಲಭವಷ್ಟೇ. ಎಲ್ಲಿಯವರೆಗೆ ಫಲವು ಪಕ್ವವಾಗಿರದೋ ಅಲ್ಲಿಯ ತನಕ ಮೇಗಣ ಸಿಪ್ಪೆಯು ಬಿಚ್ಚಲು ಬರದು. ಮಿಡಿಯ ಸ್ಥಿತಿಯಲ್ಲಿ ತಿರುಳಿಗೆ ಬಿಗಿಯಾಗಿ ಅಂಟಿಕೊಂಡಿರುವ ಸಿಪ್ಪೆಯು ಅದರಿಂದ ಬೇರ್ಪಡಿಸಲಾರಂಭಿಸಿದರೆ ಹಣ್ಣು ಮಾಗುತ್ತಿದೆ ಎಂದು ಸಾಮಾನ್ಯವಾಗಿ ನಿಶ್ಚಯಿಸಬಹುದು. ನಾನು ಶರೀರದ ಆವರಣವಾದ ಮಾನ ಮುಚ್ಚುವ ಬಟ್ಟೆಯನ್ನು ಕೂಡ ಕಿತ್ತೊಗೆದಿರುವೆ ಎಂಬುದು ಕಣ್ಣಿಗೆ ಕಾಣುವ ಸತ್ಯ. ಹೃದಯವು ಒಳಗೆ ಹಣ್ಣಾಗಿದ್ದರೆ ಸೀರೆ ಎಂಬ ಸಿಪ್ಪೆ ಕಳಚಲು ಸಾಧ್ಯವೇ? ಸ್ತ್ರೀಯು ಎಂತಹ ದರಿದ್ರಳು ನಿರ್ಗತಿಕಳು ಇದ್ದರೂ ಕಾಡಿ ಬೇಡಿಯಾದರೂ ಬಟ್ಟೆಯನ್ನ ತೊಡುವಳು. ನಗ್ನರಾಗುವುದು ಕೇವಲ ಇಬ್ಬರು ಮಾತ್ರ, ಅತಿ ಹುಚ್ಚರು ಮತ್ತು ಪರಮ ವಿರಕ್ತರು. ನಾನು ಹುಚ್ಚಿಯಂತೂ ಅಲ್ಲ ಅಂದಾಗ ದಿಗಂಬರೆಯಾದ ನನ್ನನ್ನ ವಿರಕ್ತೆಯೆಂದು ನಿರ್ಧರಿಸುವುದು ತಮಗೆ ಏಕೆ ಸಾಧ್ಯವಾಗುತ್ತಿಲ್ಲ? ಎದೆಗಾರಿಕೆಯಿಂದ ಮಹಾದೇವಿ ನುಡಿದಳು. ಪ್ರಭುದೇವ ಕ್ಷಣಕಾಲ ವಿಚಲಿತನಾದ ಸಾವರಿಸಿಕೊಂಡು ನುಡಿದ. ನೀನು ಸೀರೆಯನ್ನ ತೆಗೆದೊಗೆದುದು ವೈರಾಗ್ಯವೇ ಸರಿ, ಆದರೆ ಅದರ ಬಗ್ಗೆ ನಮಗೆ ಆತಂಕ ಉಳಿದಿಲ್ಲ. ಆದರೆ ಸೀರೆಯನ್ನ ಬಿಸುಟಿದ ವೈರಾಗ್ಯ ನಿಧಿ ಪುನಃ ಕೂದಲ ತೆರೆಯಿಂದ ಗೌಣೇಂದ್ರಿಯಗಳನ್ನು ಮುಚ್ಚುವ ಪ್ರಯತ್ನ ಮಾಡುತ್ತಿರುವೆ ಏಕೆ?
ಪ್ರಭುದೇವರು ಚುಚ್ಚಿ ನುಡಿದರು. ಮಹಾದೇವಿ ಗಂಭೀರವಾಗಿ ಹೇಳಿದಳು, ಅಹುದು, ಕೂದಲನ್ನ ಮರೆ ಮಾಡಿದುದಕ್ಕಾಗಿ ಪ್ರಬಲ ಕಾರಣವಿದೆ. ನನಗಾಗಿ ಅಲ್ಲ, ನಿಮ್ಮಂಥವರಿಗಾಗಿ. ಹಾ ಎಂದು ಬೆರಗಾಗಿ ಉಚ್ಚರಿಸಿದರು ಪ್ರಭುದೇವರು. ಅಹುದು, ಎಲ್ಲರೂ ನಿಮ್ಮಂತಹ ಪರಿಪಕ್ವಾವಸ್ಥೆಯಲ್ಲೇ ಇರುವುದಿಲ್ಲ. ಅರ್ಧಂಬರ್ಧ ಸಿದ್ಧ ಪುರುಷರಾದ ಸಾಧಕರು ಈ ಅನುಭವ ಮಂಟಪದಲ್ಲಿರಬಹುದು. ಅಂಥವರು ಗೌಣೇಂದ್ರಿಯಗಳನ್ನ ಮನೋವಿಕಾರದ ಹೇತುವಾದ ಕಾಮನ ಮುದ್ರೆಯನ್ನ ಕಂಡು ಕ್ಷೋಭೆಗೊಳ್ಳಬಾರದು ಎಂಬ ಮುನ್ನೆಚ್ಚರಿಕೆಯಿಂದ ಇತರರಿಗಾಗಿ ಮುಚ್ಚಿರುವೆ. ಇದರ ಬಗ್ಗೆ ನಾವು ತಪ್ಪು ತಿಳಿಯುವ ಪ್ರಮೇಯವೇ ಇಲ್ಲ. ಮಹಾದೇವಿಯ ದಿಟ್ಟತನಕ್ಕೆ ಶರಣ ಸಮೂಹವು ಬೆರಗಾಯಿತು. ಪ್ರಭುದೇವ ಅಂತರಂಗದಲ್ಲಿ ತಲೆ ತೂಗಿದರೂ ಬಹಿರಂಗದಲ್ಲಿ ಗಂಭೀರವಾಗಿಯೇ ಇದ್ದ. ಕೆಲವು ಸಲ ಸಿಪ್ಪೆಯು ಕೆಂಬಣ್ಣವನ್ನ ಹೊಂದಿರುವುದು ಮಾಗಿದ ಹಣ್ಣೆಂದು ಮೋಸ ಹೋಗಿ ಬಿಚ್ಚಿ ನೋಡಿದಾಗ ಒಳಗಿನ ರಸವೆಲ್ಲ ಕೊಳೆತು ಹುಳುಗಳ ಆಗರವಾಗಿರುವುದು. ವಿರಕ್ತಿಯ ವೇಷ ನೋಡಿ ಅಂತರಂಗದ ಒಳಹೊಕ್ಕರೆ ಮನಸ್ಸು ಅರಿಷಡ್ವರ್ಗಗಳ ಕೂಪವಾಗಿರುವುದು ಸಾಧ್ಯವಿದೆ. ಈ ಅರಿಷಡ್ವರ್ಗಗಳು ಶೀಲವಂತಿಕೆಯನ್ನ ಪತನಿಸಿರಲು ಕೂಡ ಸಾಧ್ಯ. ಕಟುವಾದ ಪ್ರಸ್ತುತ ಪ್ರಶ್ನೆಯಿಂದ ಅನುಭವ ಮಂಟಪವು ತಲ್ಲಣಿಸಿ ಹೋಯಿತು. ಸೂಜಿ ಬಿದ್ದರೂ ಕೇಳಿಸದಂತಹ ನೀರವತೆ ನೆಲೆಗೊಂಡಿತು. ನೀನು ಶೀಲವಂತಳೆ, ಪವಿತ್ರಳೆ ಎಂದು ನೇರವಾಗಿ ಹೆಣ್ಣನ್ನ ಕೇಳುವುದು ಎಂತಹ ದುಸ್ಸಾಹಸದ ಪ್ರಶ್ನೆ. ಆದರೆ ಮಹಾದೇವಿ ಎಳ್ಳಷ್ಟು ಹೊಯ್ದಾಡದೆ ಅಷ್ಟೇ ಸ್ಥಿರವಾಗಿದ್ದು ನುಡಿದಳು. ಪ್ರಭುವೇ, ಲೋಕದ ವ್ಯವಹಾರದಲ್ಲಿ ಹಣ್ಣಿನ ಸಿಪ್ಪೆಯ ಮೇಲೆ ಬಣ್ಣವಿದ್ದಾಗ ಕೂಡ ಒಳಗಡೆಯ ರಸ ಕೊಳಕಾಗಿರಲು ಸಾಧ್ಯವಿದೆ. ಏಕೆಂದರೆ ಅದು ಮಿಡಿ ಇದ್ದಾಗ ಸಿಪ್ಪೆಯನ್ನ ಕೊರೆದು ಕೀಡೆಗಳು ಒಳಸೇರಿ ಅಲ್ಲಿ ಮಲಿನ ಮಾಡುತ್ತವೆ. ಹಾಗೆಯೇ ಈ ವ್ಯಕ್ತಿತ್ವದ ಹಣ್ಣಿನಲ್ಲಿ ಅರಿಷಡ್ವರ್ಗದ ಕ್ರಿಮಿಗಳು ಸೇರಿದರೆ ನಿಶ್ಚಿತವಾಗಿಯೂ ಪವಿತ್ರತೆ ಕೆಡುವುದು. ಆದರೆ ಕರಣ ಮೀಸಲಾಗಿ ನಿನಗರ್ಪಿತವಾಯಿತು ಆನೊಂದ ನರಿಯೇನಯ್ಯ, ಎನ್ನ ಗತಿ ನೀನಾಗಿ ಎನ್ನ ಮತಿ ನೀನಾಗಿ ಪ್ರಾಣ ನಿಮಗರ್ಪಿತವಾಯಿತು, ನೀನಲ್ಲದೆ ಪರತೊಂದು ನೆನೆದಡೆ ಆಣೆ ನಿಮ್ಮಾಣೆ ಚನ್ನಮಲ್ಲಿಕಾರ್ಜುನ ಎಂಬ ಉತ್ಕಟ ಶರಣಾಗತಿಯ ಭದ್ರ ಕವಚವನ್ನ ಕೊರೆದು ಯಾವ ಕಾಮದ ಕೀಡೆಯೂ ಒಳಸೇರಲು ಸಾಧ್ಯವಿಲ್ಲವೆಂದಾಗ ಅಂತಃಕರಣಗಳು ಮಲಿನವಾಗುವ ಅವಕಾಶವೇ ಇಲ್ಲ. ಇನ್ನೂ ಒಂದು ಬಹುದೊಡ್ಡ ಸಮಸ್ಯೆ ಎಲ್ಲ ಶರಣರನ್ನ ಕಾಡುತ್ತಿದೆ. ನೋಡು ತಾಯಿ, ಸಿಪ್ಪೆಯು ಹಣ್ಣಿಗೆ ರಕ್ಷಣೆ ನೀಡುತ್ತದೆ. ಸಿಪ್ಪೆಯನ್ನ ಕಳಚಿ ಹಣ್ಣನ್ನ ಹೊರಗಿಟ್ಟರೆ ಹುಳುಗಳು ಬೇಗನೆ ಮುತ್ತುವವು. ಹಾಗೆಯೇ ಸೀರೆ ಎಂಬ ಸಿಪ್ಪೆ ಮೈಮೇಲಿದ್ದಾಗ ನಿನ್ನನ್ನ ಪವಿತ್ರವಾಗಿರಬಹುದು ಎಂಬ ನಂಬಿಕೆಗಾದರೂ ಆಸ್ಪದವಿರುತ್ತಿತ್ತು. ಆದರೆ ಸೀರೆ ಎಂಬ ಸಿಪ್ಪೆ ಕಳಚಿ ದಿಗಂಬರೆಯಾಗಿ ಹೊರಟ ನಿನ್ನನ್ನ ಕಾಮುಕನೆಂಬ ಕ್ರಿಮಿಗಳು ಮಲಿನಗೊಳಿಸಲಿಲ್ಲ ಎಂದು ಹೇಗೆ ನಂಬುವುದು?
ಪ್ರಭುದೇವರು ಈ ಪ್ರಶ್ನೆಯನ್ನ ತೂಗಿ ತೂಗಿ ಕೇಳಿದಾಗ, ಶಿವಶಿವ, ಇದೆಂತಹ ಕರ್ಣ ಕಠೋರ ಪ್ರಶ್ನೆ ಎಂದು ಮಾಚಿದೇವರು ಉದ್ವೇಗದಿಂದ ಕೂಗಿದರು. ಸಾಕು ಸಾಕು ಸಾಕು, ಪರೀಕ್ಷೆಗೆ ಒಂದು ಮಿತಿಯೂ ಇರಬೇಕು, ಅಂಬಿಗರ ಚೌಡಯ್ಯನವರು ಗಟ್ಟಿ ಧ್ವನಿಯಲ್ಲಿ ಹೇಳಿದರು. ಮಹಾದೇವಿ ಅವರ ಕಾತುರ ಭರಿತ ಮುಖಗಳತ್ತ ಕಣ್ಣು ಹಾಯಿಸಿ ಹೇಳಿದಳು, ಇರಲಿ, ನೀವೇಕೆ ವಿವಂಚಿತರಾಗುವಿರಿ ತಂದೆಗಳಿರ? ಹಲವಾರು ತಿಂಗಳು ಕಾಲ ವಿದ್ಯಾಭ್ಯಾಸ ಮಾಡಿದ ಅಣುಗ ಗುರುಗಳ ಎದುರಿನಲ್ಲಿ ಪರೀಕ್ಷೆಗೆ ನಿಂತು ಉತ್ತರಿಸಿ ಮೆಚ್ಚುಗೆ ಗಳಿಸಿದರೆ ಅದು ಲೇಸಲ್ಲವೇ? ಅವನು ಮುಂದೆ ಹೋಗಲು ಅದು ಸದವಕಾಶವಷ್ಟೇ. ಆದ್ದರಿಂದ ನಾನು ಉತ್ತರಿಸುವೆನು. ಭಲೆ ಮಗಳೇ, ಅಪ್ಪ ಬಸವಣ್ಣನವರು ಉದ್ಘರಿಸಿದರು. ಸಿಪ್ಪೆಯನ್ನ ಕಳಚಿ ಹೊರಗಡೆ ಇಟ್ಟರೆ ಕ್ರಿಮಿಗಳು ಮುತ್ತುವುದು ಬಹು ಸಹಜ. ಆದರೆ ಆ ಸಿಪ್ಪೆ ಕಳಚಿದ ಹಣ್ಣನ್ನ ತಿಂದು ಬಿಟ್ಟರೆ ಅದು ಕೊಳೆಯುವುದೇ? ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳುದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವವುಂಟೆ ಚನ್ನಮಲ್ಲಿಕಾರ್ಜುನ. ಸೀರೆ ಎಂಬಂತಹ ಸಿಪ್ಪೆಯನ್ನ ಕಳಚಿ ನನ್ನ ಕಾಯ ಕರಣಗಳನ್ನ ಲೋಕದ ವ್ಯವಹಾರದಲ್ಲಿಟ್ಟರೆ ಅವು ಮಲಿನಗೊಳ್ಳಬಹುದು. ಆದರೆ ನಾನು ಕಾಯವನ್ನ, ಕರಣಗಳನ್ನ ಮತ್ತು ಜಗವನ್ನಾಡಿಸುವ ರವಿಯಂತೆ ಈ ಇಂದ್ರಿಯಗಳನ್ನಾಡಿಸುವ ಮನವನ್ನ ಶಿವನಿಗೆ ಅರ್ಪಿತವ ಮಾಡಿರುವೆನು. ಪ್ರಸಾದವಾದ ಇವುಗಳು ಇನ್ನು ಮಲಿನಗೊಂಡಾವೆಂಬ ಭಯ ಎಳ್ಳಷ್ಟು ನನಗಿಲ್ಲ. ಭಲೆ ಭಲೆ, ಉಘೆ ಉಘೆ ಎಂದು ಶರಣರು ಜಯಕಾರವನ್ನ ಮಾಡಿದರು. ಅವ್ವ, ನೀನೇನು ಅರ್ಪಿತವ ಮಾಡಿರಬಹುದು ಅಂದ ಮಾತ್ರಕ್ಕೆ ಅದು ಪ್ರಸಾದವಾಗಿದೆ ಎಂದು ಹೇಳಲು ಸಾಧ್ಯವಿಲ್ಲ. ಅರ್ಪಿತ ಮಾಡಿದ್ದು ನೈವೇದ್ಯ, ದೇವನು ಸ್ವೀಕರಿಸಿದ ಮೇಲೆ ಅದು ಪ್ರಸಾದ. ಸರ್ವಾಂಗದಲ್ಲಿ ಶುದ್ಧತೆ ಅಳವಡದೆ ಶಿವನು ಸ್ವೀಕರಿಸುವವನಲ್ಲ. ಶರೀರವನ್ನ ಸಮಾಜಕ್ಕೆ ಹೆದರಿಯೋ ನ್ಯಾಯಕ್ಕೆ ಹೆದರಿಯೋ ಶುದ್ಧವಾಗಿ ಇರಿಸಿಕೊಂಡಿರಬಹುದು. ಮನಸ್ಸು ಕೂಡ ಅಷ್ಟೇ ಪವಿತ್ರವಾಗಿದೆ ಎಂದು ನಂಬುವುದು ಹೇಗೆ? ಎಂತೆಂಥವರು ಕಾಮನ ಕೈಯಲ್ಲಿ ಸಿಕ್ಕು ಮೂರಾ ಬಟ್ಟೆಯಾಗುತ್ತಾರೆ. ಇಂತಹ ಕಾಮನನ್ನ ಗೆಲ್ಲದೆ ಕಾಮಾರಿಯನ್ನ ಒಲಿಸುವುದು ಅಸಾಧ್ಯ. ಪ್ರಭುದೇವರು ನುಡಿದರು. ಶರೀರದ ಕೋಟಲೆಗಳನ್ನ ಆಚಾರದ ಬಲದಿಂದ ಗೆದ್ದೆ, ಮನದ ಸಂಕಲ್ಪ ವಿಕಲ್ಪಗಳನ್ನ ಅರಿವಿನ ಮೂಲಕ ಗೆದ್ದೆ, ಜೀವನ ಪರಿಭ್ರಮಣವನ್ನ ದಿವ್ಯವಾದಂತಹ ಅನುಭವಗಳಿಂದ ಗೆದ್ದೆ, ಇಂದ್ರಿಯಗಳ ಉಪಟಳವನ್ನ ಶಿವನೊಲುಮೆಯ ಬೆಳಗವನ್ನಿಟ್ಟು ಗೆಲಿದೆ. ಅತ್ಯಂತ ವಿನಯಶಾಲಿನಿಯಾಗಿ ಸ್ವಾಭಿಮಾನದಿಂದ ಹೇಳಬಯಸುವೆ, ಜೌವನದ ತೇಜಸ್ಸಿನಲ್ಲಿ ನಾನಿದ್ದರೂ ನನ್ನ ಹಣೆಯ ಮೇಲೆ ಮೂಡಿ ನಿಂತ ವಿಭೂತಿಯ ರೇಖೆಗಳನ್ನು ನೋಡು ಪ್ರಭುವೇ. ಇದು ಅಂತರಂಗದ ಕರಣ ಗುಣಗಳನ್ನೆಲ್ಲ ಸುಟ್ಟ ಸಂಕೇತವಾಗಿ ಹಚ್ಚಿದ ಭಸ್ಮ. ಹರನಂತಹ ಮಹಾನುಭಾವನು ಕಾಮನನ್ನ ಕೊಂದು ಎಲ್ಲರ ಮನಸ್ಸಿಜನಾಗಿರು ಎಂದು ಅವನನ್ನ ಹರಸಿದನಲ್ಲವೇ? ಇಂತಹ ಕಾಮನಿಗೆ ನನ್ನ ಮನದಲ್ಲಿ ಹುಟ್ಟಲಿಕ್ಕೆ ಅವಕಾಶವನ್ನೇ ನೀಡದೆ ಅವನ ಹಣೆಯ ಬರಹವನ್ನ, ಶಿವನ ವಾಣಿಯನ್ನ ಸುಳ್ಳಾಗಿಸಿರುವೆ ನಾನು. ಹೀಗೆ ಕಾಮನೇ ನನ್ನ ಮನದಲ್ಲಿ ಹುಟ್ಟಿಲ್ಲವೆಂದಾಗ ಇನ್ನು ಅವನನ್ನ ಗೆಲ್ಲುವ ಪ್ರಸಂಗ ಎಲ್ಲಿಯದು? ಈ ಉತ್ತರದಿಂದ ಪ್ರಭುದೇವ ಆಶ್ಚರ್ಯಪೂರಿತನಾದ. ಶರಣರೇ, ಈ ಸಂಭಾಷಣೆಯ ಮುಂದುವರೆದ ಭಾಗವನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.